ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Poornima's Foodbowl and Vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ತುಂಬ ಸ್ಪೆಷಲ್ ಇದೆ. ಇದು ಒಬ್ರು ನನ್ನ ಸಬ್ಸ್ಕ್ರೈಬರ್ದು ರಿಕ್ವೆಸ್ಟ್ ಆಗಿತ್ತು. ಲಾಸ್ಟ್ ಟೈಮು ನಾನು ನನ್ನ ಸ್ಟುಡಿಯೋ ಅಪಾರ್ಟ್ಮೆಂಟ್ದು ಹೋಮ್ ಟೂರ್ ವಿಡಿಯೋ ನಾನು ನಿಮಗೆ ಹಾಕಿದ್ದೆ. ಸೊ ಅದಕ್ಕೆ ಒಳ್ಳೆ ರೆಸ್ಪಾಂಡ್ ಕೂಡ ನೀವು ಮಾಡಿದ್ರಿ. ಸೊ ಅದರಲ್ಲಿ ನನ್ನ ಒಬ್ರು ಸಬ್ಸ್ಕ್ರೈಬರ್ ನನಗೆ ಒಂದು ಮೆಸೇಜ್ ಮಾಡಿದ್ರು, ನೀವು ಇಷ್ಟು ಚಿಕ್ಕ ಕಿಚನ್ನ ಹೇಗೆ ಮೇಂಟೈನ್ ಮಾಡ್ತೀರಿ, ನಿಮ್ಮ ಕಿಚನ್ನ ಹೇಗೆ ಸೆಟಪ್ ಮಾಡಿದ್ದೀರಿ ಅಂತ ಒಂದು ವ್ಲಾಗ್ ಹಾಕಿ ಅಂತ. ಸೊ ಅದಕ್ಕೋಸ್ಕರ ನಾನು ನನ್ನ ಸ್ಮಾಲ್ ಕಿಚನ್ ಸೆಟಪ್ದು ವ್ಲಾಗ್ ಇವತ್ತು ಮಾಡ್ತಾ ಇದ್ದೀನಿ. ಬನ್ನಿ ನನ್ನ ಕಿಚನ್ ನೋಡ್ಕೊಂಬರೋಣ. ಇದು ನನ್ನ ಕಿಚನ್. ಇಲ್ಲಿ ಸ್ಟಾರ್ಟ್ ಆಗಿಬಿಟ್ಟು ಇಲ್ಲಿ ಎಂಡ್ ಆಗುತ್ತೆ. ಮೇಲೆ ನೋಡಿದ್ರೆ ಇಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಇಲ್ಲಿ ಎಂಡ್ ಆಗುತ್ತೆ. ನಿಮಗೆ ಲಾಸ್ಟ್ ವಿಡಿಯೋನು ನಾನು ಹಾಕಿದ್ದೆ. ಇದು ಸ್ಟುಡಿಯೋ ಅಪಾರ್ಟ್ಮೆಂಟ್, ತುಂಬ ಚಿಕ್ಕ ಕಿಚನ್. ಸೊ ಇದನ್ನ ನಾನು ಹೇಗೆ ಮೇಂಟೈನ್ ಮಾಡ್ತೀನಿ ಅಂತ, ನಾ ಎವ್ರಿ ಟೈಮು ತುಂಬ ಸ್ಪೇಸ್ ಸಣ್ಣ ಇರೋದ್ರಿಂದ ತುಂಬ ಕ್ಲೀನಾಗಿ ಇಟ್ಕೋಬೇಕಾಗತ್ತೆ ಒಂದು. ಇನ್ನೊಂದು ಏನಂದರೆ ಪಾತ್ರೆಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒರೆಸಿ ಅದದ್ರ ಜಾಗದಲ್ಲಿ ಹಾಕಿಟ್ಕೋಬೇಕಾಗತ್ತೆ. ಹೀಗೆ ಮಾಡಿದರೆ ಮಾತ್ರ ನೀಟಾಗಿ ಕಾಣುತ್ತೆ, ಇಲ್ಲ ಅಂತ ಹೇಳಿದ್ರೆ ತುಂಬ ಹರಡೋಗ್ಬಿಡತ್ತೆ, ಯಾಕಂದ್ರೆ ಚಿಕ್ಕ ಜಾಗ ಇರೋದ್ರಿಂದ. ಸೊ ಫಸ್ಟ್ ಬರೋಣ, ಇದು ನನ್ನ ಕುಕ್ ಟಾಪ್. ನಾನು ನನ್ನ ಅಡುಗೆ ಆದ ತಕ್ಷಣ ನನ್ನ ಕುಕ್ ಟಾಪ್ನ ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ಇಲ್ಲಿ ಯಾವುದೇ ಸ್ಟೇನ್ಗಳಿಲ್ಲ. ಅಡುಗೆ ಮಾಡಿದಾಗ ಇಲ್ಲಿ ಆಗತ್ತೆ, ಬಟ್ ಇಮಿಡಿಯೇಟ್ ನಾನು ಎವ್ರಿ ಡೇ ಅದನ್ನ ಕ್ಲೀನ್ ಮಾಡ್ತೀನಿ. ಹಾಗಾಗಿ ಇದು ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ನಮ್ಮ ಓವನ್. ನಾನು ಇದನ್ನ ಕಡಿಮೆ ಯೂಸ್ ಮಾಡ್ತೀನಿ, ಬಟ್ ಓವನ್ ಮೇಲೆ ಇರೋ ಸ್ಪೇಸಲ್ಲಿ ನಾನೇನೇನು ಇಟ್ಟಿದ್ದೀನಿ ಅಂತ ಹೇಳಿದ್ರೆ ನನ್ನೊಂದು ಮಿಕ್ಸರ್ ಇದೆ, ಸೊ ಅದನ್ನು ಇಟ್ಟಿದ್ದೀನಿ. ಹಾಗೆ ಕೆಲವೊಂದು ನಮ್ಮ ಕೆಚಪ್ಗಳಿದೆ, ಟೊಮೆಟೊ ಕೆಚಪ್, ಇದು ಸಲಾಡ್ ಕ್ರೀಮ್ ಆಗಿರ್ಬೋದು, ಇದು ಒಂದು ಮಯನೀಸ್ ಇಟ್ಟಿದ್ದೀನಿ. ಹಾಗೆ ಒರೆಗಾನು ಈ ಥರದನ್ನ ಇಲ್ಲಿ ಸಣ್ಣ ಸಣ್ಣದನ್ನ ಸಾಲ್ಟ್, ಹಾಗೆ ಇದೊಂದು ಆಯಿಲ್ ಈಸಿ ಆಗಲಿ ಅಂತ ಒಂದು ಸಣ್ಣ ಬಾಟಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಾರ್ಮಲಿ ನಾನು ಯೂಸ್ ಮಾಡೋದು ಕೈಗೆ ಸಿಗಲಿ ಅಂತ ರೈಟ್ ಸೈಡಲ್ಲಿ ಇದನ್ನ ನಾನು ಸೆಟಪ್ ಮಾಡಿದ್ದೀನಿ. ಹಾಗೆ ಇಲ್ಲೊಂದು ಸಾಫ್ಟ್ ಡ್ರಿಂಕ್ಸ್ ಇದೆ. ಸೊ ಇದು ತುಂಬಾ ದೊಡ್ಡದಾಗಿದೆ. ನಮ್ಮ ಫ್ರಿಜ್ ತುಂಬಾ ಚಿಕ್ಕದಿರೋದ್ರಿಂದ ನಾನು ಹೊರಗಡೆನೆ ಇಟ್ಟಿದ್ದೀನಿ. ಮತ್ತೆ ಟೆಂಪ್ರೇಚರ್ ತುಂಬಾ ಕೋಲ್ಡ್ ಆಗಿರೋದ್ರಿಂದ ಇದು ಕೂಲಾಗೇ ಇರತ್ತೆ, ಅದಕ್ಕೆ ಮತ್ತೆ ಚಿಲ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಬಂದ್ಬಿಟ್ಟು ನಾವು ಇಂಡಿಯಾದಿಂದ ನಮ್ಮ ಮನೆಯಲ್ಲಿ ಮಾಡಿದ್ದ ಕೊಕೊನಟ್ ಆಯಿಲ್ ನಾವು ಇಂಡಿಯಾದಿಂದ ತಂದಿದ್ವಿ. ಇದು ಆಲ್ಮೋಸ್ಟ್ ಖಾಲಿಯಾಗಿ ಇನ್ನು ಸ್ವಲ್ಪ ಉಳಿದಿದೆ. ಸೊ ಅದಕ್ಕೆ ಇದೆರಡನ್ನ ಇಲ್ಲಿ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಈ ಪಾತ್ರೆಗಳನ್ನು ಹಾಕಿಡೋದು ಇದನ್ನು ಹಾಕಿ ತೋರಿಸ್ತೀನಿ. ಸೊ ನಾನು ನಿಮಗೆ ಇದನ್ನ ಮೊದಲು ತೋರಿಸಿದ್ದೆ. ಇದು ಪ್ರತಿಯೊಂದು ಕೈಗೆ ಸಿಗುವಾಗೆ ನಾನು ಇಟ್ಕೊಂಡಿದ್ದೀನಿ. ಸೊ ಪ್ರತಿಯೊಂದನ್ನು ನಾವು ಯೂಸ್ ಮಾಡಿದ ನಂತರ ವಾಶ್ ಮಾಡಿ ಒರೆಸಿ ನಾನು ಇಲ್ಲಿ ಇಟ್ಕೊಂಡ್ಬಿಡ್ತೀನಿ. ಸೊ ನನಗೆ ಈಸಿ ಆಗತ್ತೆ. ನೆಕ್ಸ್ಟ್ ರೋ ಬಂದ್ಬಿಟ್ಟು ಪ್ಲೇಟ್ಸ್ಗಳಿದಾವೆ, ಹಾಗೆ ಬೌಲ್ಗಳಿದಾವೆ, ಹಾಗೆ ಇದನ್ನ ಇಟ್ಕೊಂಡಿದ್ದೀನಿ. ಸೊ ಪಾತ್ರೆಗಳು ಜಾಸ್ತಿ ಆಗ್ತಾ ಇದ್ದಾವೆ, ಹಾಗಾಗಿ ಜಾಗ ಕಡಿಮೆ ಆಗ್ತಾ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ ಇದನ್ನ. ಸೊ ಮತ್ತೊಂದು ಸಣ್ಣ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಹಾಲನ್ನ ಕಾಯಿಸ್ಕೋತೀನಿ. ಸೊ ಇದು ಲಾಸ್ಟಲ್ಲಿ ಬಂದ್ಬಿಟ್ಟು ಉಳಿದಿರೋ ಪಾತ್ರೆಗಳನ್ನೆಲ್ಲ ನಾನು ಹಾಕಿಟ್ಕೊಂಡಿದ್ದೀನಿ. ನನ್ನ ಹತ್ರ 3 ಕುಕ್ಕರ್ಗಳಿವೆ. ಸೊ ಇದು ದೊಡ್ಡ ಕುಕ್ಕರ್ನ ಇಟ್ಟಿದ್ದೀನಿ, ಇಲ್ಲೊಂದು ದೊಡ್ಡ ಪಾತ್ರೆ ಇಟ್ಟಿದ್ದೀನಿ. ಸೊ ಇದು ಕೂಡ ಆಕ್ಚುಲಿ ನಾವು ಈ ಮನೆಗೆ ಶಿಫ್ಟ್ ಆದಾಗ ಮೊದಲು ನಮ್ಮ ಮನೆಯಲ್ಲಿ, ಈ ಮನೆಯಲ್ಲಿ ಯಾರಿದ್ರು ಅವರು ಈ ದೊಡ್ಡ ಇದೊಂದು ಪಾತ್ರೆ, ಇದೊಂದು ಪಾತ್ರೆನ ಇಲ್ಲೇ ಬಿಟ್ಟೋಗ್ಬಿಟ್ಟಿದ್ರು. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ ಪಾತ್ರೆಗಳು. ಸೊ ಈ ಸೆಟಪ್ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲೊಂದು ಟೋಸ್ಟರ್ ಇದ್ದು, ಬ್ರೆಡ್ ಟೋಸ್ಟರ್ ಇದೆ, ಬಟ್ ನಾನು ಯೂಸ್ ಮಾಡಲ್ಲ ಇದು. ಮತ್ತೆ ಸರ್ಫ್ ಹಾಗೆ ಈ ಕಂಫರ್ಟ್ನ ಇಟ್ಕೊಂಡಿದ್ದೀನಿ. ಮತ್ತೆ ಕೆಲವೊಂದು ಸ್ಪ್ರೇಗಳು, ಕ್ಲೀನ್ ಮಾಡಲಿಕ್ಕೆ ಬೇಕಾದ ಸ್ಪ್ರೇಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಕೆಳಗಡೆ ಇದು ಎಂಪ್ಟಿ ಬಾಕ್ಸ್ಗಳು, ಏನಕ್ಕಾದ್ರೂ ಬೇಕಾಗತ್ತೆ ಅಂತ ಎಂಪ್ಟಿ ಬಾಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಮತ್ತೆ ಕಿಚನ್ ಟವೆಲ್ಗಳು, ಕಿಚನ್ ಟವೆಲ್ ಅಂತೂ ನನಗೆ ಬೇಕೇ ಬೇಕು. ನನಗೆ ಒಂದು ನಾಲ್ಕೈದಾದ್ರೂ ನಾನು ನೀಟಾಗಿ ಅದನ್ನ ಆದ ತಕ್ಷಣನೇ ಒರೆಸಿ ಕ್ಲೀನ್ ಮಾಡಿ ವಾಶ್ ಮಾಡಿ ಈ ಥರ ಹಾಕಿಟ್ಕೊಂಡ್ಬಿಡ್ತೀನಿ. ಅದಕ್ಕೆ ನನಗೆ ಜಾಸ್ತಿ ಕಿಚನ್ ಟವೆಲ್ಗಳು ಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು ಸೆಟ್ನೇ ತಂದಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದು ಬಂದ್ಬಿಟ್ಟು ನಂದು ವೆಜಿಟಬಲ್ ಇದು ಪಾತ್ರೆ, ಇದರೊಳಗಡೆ ಆನಿಯನ್ನ ಹಾಕೊಂಡಿದ್ದೀನಿ. ಸೊ ನಮ್ಮ ಆಲೂಗಡ್ಡೆ ತಂದಿದ್ದೆ, ಬಟ್ ಇದೆಲ್ಲ ಗಿಡ ಬಿಡ್ತಿದೆ, ಹಾಗಾಗಿ ನನ್ನ ಗಾರ್ಡನಲ್ಲಿ ಇದನ್ನ ನೆಡಬೇಕು ಅಂತ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಲಾಸ್ಟ್ ಟೈಮ್ ನಾನು ಇದು ಏನು ಹೇಳ್ತಾರೆ, ಇಲ್ಲಿ ಏನೋ ಒಂದು ಹೆಸರು ನಂಗೆ ಮರ್ತೋಗಿದೆ, ಕುಂಬಳಕಾಯಿ ಥರನೇ ಇರುತ್ತೆ ಇದು. ಸೊ ಇದನ್ನ ತಗೊಂಬಂದಿದ್ದೆ. ಸೊ ಅದನ್ನ ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ಇದು ನನ್ನ ವೆಜಿಟೇಬಲ್ದು. ಹಾಗೆ ಇದು ಫ್ರೂಟ್ದೊಂದಿದೆ. ಸೊ ಫ್ರೂಟ್ ಏನಾದರೂ ತಂದರೆ ನಾನು ಇದ್ರೊಳಗಡೆನೆ ಹಾಕಿಡೋದು. ಹಾಗೆ ಇಲ್ಲಿ 2 ಎಂಪ್ಟಿ ಬಾಟಲ್ಗಳು, ನೀರು ಬಾಟಲ್ಗಳನ್ನು ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಚಿಪ್ಸ್ ತೊಗೊಂಬಂದಿದ್ವಿ, ಬಟ್ ಇದು ಟೇಸ್ಟ್ ಚೆನ್ನಾಗಿಲ್ಲ, ಸೊ ಖಾಲಿನೇ ಆಗ್ತಾ ಇಲ್ಲ, ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ. ಹಾಗೆ ನನ್ನ ಚಾಕುಗಳ ಕಲೆಕ್ಷನ್ ನೀವು ನೋಡ್ಬೋದು. ಇದೆಲ್ಲ ನಮ್ದಲ್ಲ, ಬಟ್ ಇದು ಇದ್ದು ವೇಸ್ಟು. ಇದು ಆ್ಯಕ್ಚುಲಿ ಈ ಚಾಕುಗಳೆಲ್ಲ ಇಲ್ಲಿದ್ದ ಮನೆಯವರೇ ಬಿಟ್ಟು ಹೋಗಿದ್ರು. ಇದು ನಾವು ಇಂಡಿಯಾದಿಂದ ತಂದಿದ್ದು, ಇದು ಬೆಸ್ಟ್ ಅಂತ ಹೇಳ್ಬೋದು ನಮ್ಮ ಇಂಡಿಯಾದು. ಬಟ್ ಇದು ಯಾವುದಕ್ಕೂ ಹೆಸರಿಗೆ ಅಷ್ಟೇ ಇದು ಚಾಕುಗಳು, ಇದು ಏನಕ್ಕೂ ಬರಲ್ಲ, ಯೂಸೇ ಆಗಲ್ಲ ಅನ್ಕೋತೀನಿ. ನಾವು ಕಟ್ ಮಾಡಿದ್ರು ಇದೇನು ವರ್ಕ್ ಆಗಲ್ಲ, ಬಟ್ ಇದನ್ನ ಹಿಂಗೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಕತ್ರಿನ ಇಟ್ಟಿದ್ದೀನಿ.
ಸೊ ಏನಾದರೂ ಕಟ್ ಮಾಡಲಿಕ್ಕೆ ಬೇಕಾಗತ್ತಂತ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ನಮ್ಮ ದೇವರು ಇಟ್ಟಿದ್ದೀನಿ ನಾನಿಲ್ಲಿ. ಸೊ ಹಾಗೇನೆ ಇಲ್ಲೊಂದು ಪೇಪರ್ ಇದೆ, ಇಲ್ಲಿ ಒಂದು ಇಂಪಾರ್ಟೆಂಟ್ ಶ್ಲೋಕಗಳು. ನಾನೇನಾದರೂ ಇನ್ಸ್ಟಾಗ್ರಾಮ್ ಅದೆಲ್ಲ ನೋಡ್ತಾ ಇರ್ಬೇಕಾದ್ರೆ ಕೆಲವೊಬ್ರು ಹೇಳಿರ್ತಾರೆ ಈ ಶ್ಲೋಕಗಳು ಓದಿದ್ರೆ ಒಳ್ಳೇದಾಗುತ್ತೆ ಅಂತ. ಅಂಥದ್ದು ಏನಾದರೂ ಇಂಪಾರ್ಟೆಂಟ್ ನನ್ನ ಆರಾಧ್ಯ ದೇವರ ಮೇಲಿನ ಏನಾದರೂ ಶ್ಲೋಕ ಇದ್ರೆ ನಾನು ಇದನ್ನ ಬರೆದಿಟ್ಕೊತೀನಿ. ಹಾಗೆ ನಾನು ಡೈಲಿ ದೇವ್ರಿಗೆ ಕೈ ಮುಗಿತಾ ಈ ಶ್ಲೋಕಗಳನ್ನು ಓದ್ತೀನಿ. ಹಾಗೆ ಇಲ್ಲೊಂದು ಕೆಲವೊಂದು ಇಲ್ಲಿ ತುಪ್ಪದ ಬಾಟ್ಲ್ ಇದೆ, ಇದರಿಂದ ನಾವು ದೇವ್ರ ದೀಪ ಹಚ್ತೀವಿ. ಹಾಗೆ ಕೆಲವೊಂದು ಇದು ಆಯಿಲ್, ಇದು ಲಾಸ್ಟ್ ಟೈಮು ಹೇರ್ ಫಾಲ್ ಆಗ್ತಾ ಇದೆ, ಅದಕ್ಕೆ ನಮ್ಮ ಊರಿಂದ ತಂದ ತೆಂಗಿನ ಎಣ್ಣೆಯಲ್ಲಿ ಮೆಂತೆ ಸೊಪ್ಪು ಹಾಗೆ ಒಗ್ಗರಣೆ ಸೊಪ್ಪನ್ನ ಹಾಕಿ ಒಂದು ಎಣ್ಣೆ ಮಾಡಿದ್ವಿ. ಬಟ್ ಈಗ ಸ್ವಲ್ಪ ಟೆಂಪ್ರೇಚರ್ ಈಗ ನೀವು ನೋಡ್ಬೋದು ಹೊರಗಡೆ ಮೋಡ ಇರೋದ್ರಿಂದ ಈ ತರ ಆಗ್ಬಿಟ್ಟಿದೆ ಅದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಐರನ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ, ಗೊತ್ತು ಎಲ್ರಿಗೂ. ಸ್ಪ್ರೇ ಮಾಡಲಿಕ್ಕೆ ನೀರು ಹಾಕಿಟ್ಕೊಂಡಿದ್ದೀನಿ. ಹಾಗೆ ಇದು ನಮ್ಮ ಟೇಬಲಲ್ಲಿ ನಾನು ಪಲಾವ್ ಮಾಡಿದ್ದೆ, ಅದು ಇನ್ನೂ ಇದೆ. ಸೊ ಅದು ನೀರು ಕಾಯಿಸ್ಲಿಕ್ಕೆ ಇರೋದು. ಸೊ ಇದಿಷ್ಟು ಬಂದ್ಬಿಟ್ಟು ಇಲ್ಲೇ ಆಯ್ತು. ನೆಕ್ಸ್ಟ್ ಹೋಗೋಣ ನಮ್ಮ ಈ ಮೂರು ಕ್ಯಾಬಿನಲ್ಲಿ ಏನಿದೆ ಅಂತ. ಓಕೆ, ಫಸ್ಟ್ ಕ್ಯಾಬಿನಲ್ಲಿ ನನಗೆ ಬೇಕಾದ ಇದು ಟೀದು ಚಾ ಪುಡಿ ಅಂತ ಹೇಳ್ತಾರಲ್ಲ ಅದು. ಹಾಗೆ ಇದರಲ್ಲಿ ಸಕ್ಕರೆ ಇಟ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ಬೇಕಾಗಿರೋದೆಲ್ಲ ಈ ತರ ಡಬ್ಬದಲ್ಲಿ, ಜಾಮ್ ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಫಿ ಇದೆ. ಹಾಗೆ ಇದು ಬಂದ್ಬಿಟ್ಟು ನಾವು ನಾರ್ಮಲಿ ತಗೊಂಡ್ಬರ್ತೀವಿ, ಬಟ್ ಇದು ಟೋಟಲ್ ಆಫ್ ರ್ಯಾಪ್ಸು ಒಂಥರ ಚಪಾತಿ ಥರನೇ ಅನ್ಬೋದು. ಬಟ್ ನಾನು ಎಲಿಫೆಂಟ್ ಅನ್ನೋ ಕಂಪನಿದು ತಗೋತೀನಿ, ಅದು ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಇಂಡಿಯನ್ ಫ್ಲೇವರೇ ಇರುತ್ತೆ. ಇದು ಅಷ್ಟೊಂದು ನನಗೆ ಇಷ್ಟ ಆಗಲ್ಲ. ಬಟ್ ಎಲಿಫೆಂಟ್ದು ಇಲ್ಲೆಲ್ಲೂ ಸಿಗಲ್ಲ ನಮಗೆ. ಸಿಟಿ ಸೆಂಟ್ರಿಗೆ ಹೋದಾಗ ಅಲ್ಲಿ ಹೋಮ್ ಬಾರ್ಗೇನ್ ಅಂತ ಒಂದು ಶಾಪ್ ಇದೆ, ಅಲ್ಲಿಂದ ತೊಗೊಂಡ್ಬರ್ತಿದ್ವಿ. ಅದಕ್ಕೆ ನಾವು ಸ್ವಲ್ಪ ದಿನದಿಂದ ಹೋಗೇ ಇಲ್ಲ. ಅದಕ್ಕೆ ಇದು ಅಲ್ದಿಯಿಂದ ಈ ರ್ಯಾಪ್ನ ತೊಗೊಂಡ್ಬಂದಿದ್ದು. ಸೊ ನೆಕ್ಸ್ಟು ಈ ಥರ ದೊಡ್ಡ ದೊಡ್ಡ ಗ್ಲಾಸನ್ನ ಇಟ್ಟಿದ್ದೀನಿ, ಮತ್ತು ಕಿಚನ್ದು ಟಿಶ್ಯೂ ಪೇಪರ್ಸ್ ಇಟ್ಟಿದ್ದೀನಿ. ಹಾಗೆ ಲಾಸ್ಟ್ ಇದ್ರೊಳಗಡೆ ಮಿಕ್ಸರ್ದು 3 ಪಾತ್ರೆಗಳನ್ನು ಇಟ್ಟಿದ್ದೀನಿ ಮೇಲ್ಗಡೆ. ಸೊ ಇದೊಂದು ಕ್ಯಾಬಿನ್ ಆಯಿತು. ನೆಕ್ಸ್ಟ್ ಕ್ಯಾಬಿನ್ ಬಂದ್ಬಿಟ್ಟು ಇದು. ಸೊ ಈ ಕ್ಯಾಬಿನಲ್ಲಿ ನಾನು ತೋರಿಸ್ತೀನಿ ನಿಮಗೆ ಏನೇನಿದೆ ಅಂತ. ಸೊ ಫಸ್ಟಲ್ಲಿ ನಾನು ಇದು ಗರಂ ಮಸಾಲ ಐಟಮ್ಸು ನಮ್ಮ ಇಂಡಿಯಾದಿಂದ ತಂದಿರೋದು. ಸೊ ಇದೆಲ್ಲ ಇದ್ರಲ್ಲಿ ಹಾಕಿದ್ದೀನಿ. ಈ ಲವಂಗ, ಕಾಳುಮೆಣಸು, ಜಾಯಿಪತ್ರೆ ಇವೆಲ್ಲ ಇರತ್ತಲ್ಲ, ಇದೆಲ್ಲ ಐಟಮ್ಸ್ ಇದ್ರೊಳಗಡೆ ಇದೆ. ಹಾಗೆ ನಾವು ಚಕ್ಕಿ ಫ್ರೆಶ್ ಆಟ ಗೋಧಿ ಹಿಟ್ಟನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇವೆಲ್ಲ ಇದು ನೋಡಿ ಗರಂ ಮಸಾಲ ಪೌಡರು, ಇದು ಮೀಟ್ ಮಸಾಲ ಪೌಡರು. ಹಾಗೆ ಇಲ್ಲಿ ಒಂದು ಡಬ್ಬದಲ್ಲಿ ತಿನ್ಲಿಕ್ಕೆ ಖಾರನ ಹಾಕಿ ಇಟ್ಕೊಂಡಿದೀವಿ. ಆಕ್ಚುಲಿ ನಾನು ಕಾರ್ನ್ಫ್ಲೆಕ್ಸ್ ಅಲ್ಲಿ ನಾನೇ ಮನೆಯಲ್ಲಿ ಖಾರ ಮಾಡ್ಕೊಂತೀನಿ, ಅದರ ರೆಸಿಪಿ ಕೂಡ ಒಮ್ಮೆ ಹಾಕ್ತೀನಿ. ಬಟ್ ಈಗ ಖಾಲಿಯಾಗಿದೆ, ಮಾಡಬೇಕು. ಕಾರ್ನ್ಫ್ಲೆಕ್ಸ್ ತಂದಿಟ್ಟಿದ್ದೀನಿ, ಬಟ್ ಟೈಮ್ ಇಲ್ಲ ಮಾಡಲಿಕ್ಕೆ. ಸೊ ಇದರ ಮೇಲಿನ ಶೆಲ್ಫಲ್ಲಿ ನಾನು the most important ಖಾರ ಪುಡಿ ಮತ್ತು ಅರಿಶಿಣದ ಪೌಡ್ರನ್ನ ಒಂದು ಡಬ್ಬದಲ್ಲಿ ನೀಟಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ನನಗೆ ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ಈ ಮಸಾಲ ಪೌಡರ್ಸ್ಗಳು ಮತ್ತು ಚಿಕನ್ ಮಸಾಲ ಪೌಡರ್ ಇರ್ಬೋದು, ಹಾಗೆ ಧನಿಯಾ ಪುಡಿ ಅದೆಲ್ಲ ಹಾಕೊಂಡು ಇಟ್ಟಿದ್ದೀನಿ. ಮತ್ತು ಕೆಲವೊಂದು ಸಾಂಬಾರ್ ಮಸಾಲ ಇದನ್ನೆಲ್ಲ ಹಾಕಿದ್ದೀನಿ. ಇದೆರಡು ಡಬ್ಬದಲ್ಲಿ ಅದೇ ಇದೆ. ಹಾಗೆ ಒಂದು ಡಬ್ಬದಲ್ಲಿ ಡ್ರೈ ಫ್ರೂಟ್ಸ್ ಇದೆ. ಸೊ ನಾರ್ಮಲಿ ನಾನು ಡ್ರೈ ಫ್ರೂಟ್ಸ್ ತಿಂತೀನಿ, ಹಾಗಾಗಿ ಇದರೊಳಗಡೆ ಫುಲ್ ಡ್ರೈ ಫ್ರೂಟ್ಸ್ ಇದೆ. ಮತ್ತು ನೆಕ್ಸ್ಟ್ ಇದು ನೋಡಿ, ಇದು ಶೇಂಗಾ. ಸೊ ನಾನು ಚಿತ್ರಾನ್ನ ಜಾಸ್ತಿ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ ಶೇಂಗಾ ಇಟ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಅಂಜೂರ ಅಂತೆ. ಇದು ಹಣ್ಣು ಅಂದರೆ ನಾವು ಡ್ರೈ ಫ್ರೂಟ್ಸಲ್ಲಿ ನಮಗೆ ಅಂಜೂರ್ ಸಿಗತ್ತೆ, ಕಟ್ ಕಟ್ಟಾಗಿ ಗೋಲ್ ಗೋಲ್ ಆಗಿರೋದು, ಆ ಥರದಲ್ಲ. ಇದು ಒರಿಜಿನಲಿ ಅಂಜೂರ್ ಹಣ್ಣಾದರೆ ಹೇಗಿರುತ್ತೆ ಅಂತ ಅದನ್ನು ತೊಗೊಂಬಂದಿದ್ವಿ. ಬಟ್ ನನಗೆ ಅದು ಡ್ರೈ ಫ್ರೂಟ್ಸಲ್ಲಿ ರಿಂಗ್ ರಿಂಗ್ ಇರುತ್ತಲ್ಲ, ಅದೇ ಇಷ್ಟ ಆಯಿತು. ಇದು ಹಣ್ಣು ಸ್ವೀಟ್ ಇದೆ, ಬಟ್ ನನಗೇನು ಇಷ್ಟ ಆಗಿಲ್ಲ. ಸೊ ಅದನ್ನ ಡೈಲಿ ಸ್ವಲ್ಪ ಸ್ವಲ್ಪ ತಿಂದು ಖಾಲಿ ಮಾಡ್ತಾ ಇದ್ದೀನಿ. ಸೊ ಇದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಹಿಂಗ್ ಎವರೆಸ್ಟ್ ಅವ್ರದ್ದು, ಇದು ನಾನು ಅಡುಗೆಗೆ ಹಾಕ್ತೀನಿ, ಇಲ್ಲಿ ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮ ಫುಡ್ ಕೋರ್ಟ್. ಈಗನೇ ಸ್ವಲ್ಪ ಸ್ವೀಟ್ ಎಲ್ಲ ನಾವು ಕಡಿಮೆ ಮಾಡಿದ್ದೀವಿ, ಯಾಕಂದರೆ ಸ್ವೀಟ್ ಎಲ್ಲ ಒಳ್ಳೇದಲ್ಲ ಅಂತ. ಇಲ್ಲಾಂತಂದರೆ ಇದರಲ್ಲಿ ಚಾಕ್ಲೇಟ್ಸೇ ನಂದು ಫುಲ್ ತುಂಬಿರ್ತಾ ಇತ್ತು. ಸೊ ಒಂದು ಪೀನಟ್ ಇದೆ, ಯಾಕಂದರೆ ನಾನು ಖಾಲಿ ಆಗ್ತಾ ಇರತ್ತಂತ ಇತ್ತಂದಿದ್ದೀನಿ. ನೆಕ್ಸ್ಟ್ ಒಂದು ಇದು ಇಲ್ಲಿ ಕಾಮನ್ ಒಂದು ಇದು ಕ್ರಂಚಿ ಮೇಟ್ಸ್ ಅಂತ ಕುಕ್ಕಿ, ಇದು ತುಂಬ ಚೆನ್ನಾಗಿರತ್ತೆ. ಇದು ಕ್ಯಾಡ್ಬರಿ ಅವ್ರದ್ದು. ಸೊ ತಿನ್ನಲಿಕ್ಕೆ ಅದಿದೆ. ಹಾಗೆ ಮೂಸ್ಲಿ ಇದೆ, ಹಾಗೆ ಮ್ಯಾಗಿ ತಂದಿದ್ದೀನಿ ನೂಡಲ್ಸ್ ಮಾಡಲಿಕ್ಕೆ. ಹಾಗೆ ಬಿಸ್ಕೆಟ್ಸ್ ಇದ್ದಾವೆ. ಮತ್ತು ಇದು ಬಂದ್ಬಿಟ್ಟು ಗಾರ್ಲಿಕ್ ಬನ್, ಇಲ್ಲಿ ನೋಡಿ, ಇದು ಗಾರ್ಲಿಕ್ ಬನ್ ನನಗೇನು ಇಷ್ಟ ಆಗಲ್ಲ, ಬಟ್ ಏನೋ ಒಂಥರ ಇರುತ್ತೆ. ಇದು ಬನ್ ಈ ಥರ ನಾವು ಓವನಲ್ಲಿ ಬಿಸಿ ಮಾಡಿಕೊಂಡು ತಿನ್ನೋದು. ಇದಿದೆ. ಹಾಗೆ ಬಿಸ್ಕೆಟ್ ಇದ್ದಾವೆ.
ಸೊ ಇದು ಬಂದ್ಬಿಟ್ಟು ನನ್ನ ಫುಡ್ ಕೋರ್ಟಲ್ಲಿರೋದು. ಹಾಗೆ ಇದು ಒಂದು ಪಾಪ್ಕಾರ್ನ್ ಇದೆ, ಮೈಕ್ರೋ ಪಾಪ್ಕಾರ್ನ್ ಅಂತ. ಇದು ಮಾಡೋದು ನಾನು ನಿಮ್ಗೊಂದ್ಸಲ ತೋರಿಸ್ತೀನಿ, ಚೆನ್ನಾಗಿರತ್ತೆ. ಜಸ್ಟ್ ಇದನ್ನ ತೆಗೆದ್ರೆ ಇದ್ರೊಳಗಡೆ ಒಂದು ಬ್ಯಾಗ್ ಇರತ್ತೆ. ಆ ಬ್ಯಾಗ್ ಸಮೇತ ಮೈಕ್ರೋವೇವಲ್ಲಿ ಒಂದು 2ರಿಂದ 3 ನಿಮಿಷ ಇಟ್ಟರೆ ಇದು ಪಾಪ್ಕಾರ್ನು ಬ್ಯಾಗಲ್ಲೇ ಆಗ್ಬಿಡತ್ತೆ ಆರಾಮಾಗಿ. ಇವಾಗ ನಾವು ಮಾರ್ಕೆಟಲ್ಲೆಲ್ಲ ಸಿಗತ್ತಲ್ಲ, ಆ ಥರ ಆಗಿ ಬರುತ್ತೆ ಅದು. ಸೊ ಇದು ಬಂದ್ಬಿಟ್ಟು ಈ ಶೆಲ್ಫ್ ಆಯಿತು, ಈ ಶೆಲ್ಫ್ ಮುಗೀತು. ನೆಕ್ಸ್ಟ್ ಈ ಶೆಲ್ಫ್ ಕೂಡ ಮುಗೀತು. ನೆಕ್ಸ್ಟ್ ಒನ್ ಟನ್. ಇದು ಆ್ಯಕ್ಚುಲಿ ಯಾವುದು ಜಾಸ್ತಿ ಯೂಸ್ ಮಾಡಲ್ಲ, ಅದೆಲ್ಲ ನಾನು ಮೇಲ್ಗಡೆ ಇಟ್ಟಿದ್ದೀನಿ. ಲಾಸ್ಟ್ ಟೈಮ್ ನಾವು ಹನಿ ತೊಗೊಂಡು ಬಂದಿದ್ವಿ. ಇದು ನೋಡಿ, ಕ್ಲಿಯರ್ ಹನಿ ಅಂತ, ಇದು ಒರಿಜಿನಲ್ ಹನಿ. ಸೊ ನಾನು ಇನ್ನೂ ಓಪನೇ ಮಾಡಿಲ್ಲ ಅದನ್ನ. ಹಾಗೆ ಸ್ಟ್ರಾಬೆರಿ ಜಾಮ್, ಇದನ್ನು ಫ್ರಿಜ್ಜಲ್ಲೂ ಇಡ್ತೀನಿ. ಫ್ರಿಜ್ಜಲ್ಲಿ ಯಾವಾಗ ಯಾವುದೋ ನೆನಪಲ್ಲಿ ಇಲ್ಲಿ ಇಟ್ಬಿಟ್ಟಿದ್ದೀನಿ. ನಾರ್ಮಲಿ ಇದನ್ನ ಫ್ರಿಜ್ಜಲ್ಲಿ ಇಡ್ತೀನಿ ನಾನು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ, ಇದು ನೀವು ಗೊತ್ತಿರುತ್ತೆ ಬಿಳಿ ಕಡಲೆ. ಸೊ ಇದು ವಿನೆಗರಲ್ಲೇ ಹಾಕಿ, ಆ್ಯಕ್ಚುಲಿ ಬೇಯಿಸಿರೋದು ವಿನೆಗರಲ್ಲಿ ಹಾಕಿರ್ತಾರೆ. ಇದನ್ನ ಓಪನ್ ಮಾಡಿ ನೀವು ಉಶ್ಲಿ ಮಾಡ್ಕೋಬೋದು, ಸಾರ್ಗೆ ಹಾಕೋಬೋದು, ಅಂದರೆ ಡೈರೆಕ್ಟಾಗಿ ಯೂಸ್ ಮಾಡ್ಕೊಬೋದು, ಮತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ. ಸೊ ಬೇಯಿಸಿರೋದೇ ಈ ಥರ ಇಟ್ಟಿರ್ತಾರೆ. ಸೊ ಅದನ್ನ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಪಿಕಲ್. ಇದು ಇಂಡಿಯಾದ ಆ್ಯಕ್ಚುಲಿ ಇಲ್ಲಿ ಸಿಕ್ಕಿರೋದು. ಒಂದು ಇಂಡಿಯನ್ ಮಾರ್ಕೆಟಲ್ಲಿ ತೊಗೊಂಬಂದಿದ್ವಿ, ಹೋಮ್ ಪಿಕಲ್ ಅಂತ. ತುಂಬ ಚೆನ್ನಾಗಿದೆ, ಲೆಮನ್ ಫ್ಲೇವರು. ಸೊ ಇದೆರಡು ಪೀನಟ್ ಬಟರ್, ಒಂದು ಬಂದ್ಬಿಟ್ಟು ಇಂಡಿಯಾದು ಪೀನಟ್ ಬಟರ್, ಒಂದು ಬಂದ್ಬಿಟ್ಟು ಇಲ್ಲಿಯ ಪೀನಟ್ ಬಟರ್ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಚಾಕ್ಲೇಟ್ ಹೆಜಾರ್ಡ್ ಸ್ಪ್ರೆಡ್ ಅಂತ. ಇದು ನಿಮ್ಗೆ ಗೊತ್ತೇ ಇರತ್ತೆ, ಇದು ಚಾಕ್ಲೇಟ್ದು ಬ್ರೆಡ್ಡಿಗೆ ಹಾಕಿ ತಿಂತೀವಿ. ಸೊ ಇದೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ದೊಡ್ಡ ಡಬ್ಬ ಕಾಣಿಸ್ತಿದೆಯಲ್ಲ, ಅದು ಕೂಡ ಪಿಕಲ್ಲೇ. ಇದು ಆಂಧ್ರ ಸೈಡ್ ಪಿಕಲ್ ಅಂತೆ, ಬಟ್ ಸ್ವಲ್ಪ ಖಾರ ಜಾಸ್ತಿ ಇದೆ ಏನೋಪ್ಪ, ನನಗಂತೂ ಇದು ಟೇಸ್ಟ್ ಇಷ್ಟ ಆಗಿಲ್ಲ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ 2 ಪ್ಯಾಕೆಟ್ ನಾನು ಇದು ಡೆಸಿಗೇಟೆಡ್ ಕೋಕೋನಟ್, ಇದು ಒಣಗಿಸಿರೋದು ಕೋಕೋನಟ್. ಈಗ ನಾವು ತೆಂಗಿನಕಾಯಿ ತುರಿ ಅಂತ ಹೇಳ್ತೀವಲ್ಲ, ಅದನ್ನ ಈ ತರ ಒಣಗಿಸಿರ್ತಾರೆ. ಫಸ್ಟ್ ಇಲ್ಲಿ ಹಸಿದು ಸಿಗತ್ತೆ, ಫ್ರೀಸರ್ಡ್ ಇರೋದು, ಅಂದ್ರೆ ಫ್ರೋಸನ್. ಬಟ್ ಅದೇನೋ ಒಂಥರ ಸ್ಮೆಲ್ ಬರುತ್ತೆ ನನಗೆ. ಬಟ್ ಇದು ಒಂದ್ಸಲ ಟ್ರೈ ಮಾಡಿದ್ದೆ, ಇದು ಇನ್ನು 2 ತಂದಿಟ್ಟಿದ್ದೀನಿ ನಾನು. ಬಟ್ ಇದು ಚೆನ್ನಾಗಿ ನನಗೆ ಚೆನ್ನಾಗಿ ಅನ್ಸುತ್ತೆ. ಈವನ್ ಮಸಾಲ ಸಾರಿಗೆ ಮಸಾಲ ಮಾಡಿದ್ರು ನಾವು ರಿಯಲ್ ಕೋಕೋನಟಲ್ಲಿ ಮಾಡಿದ ಹಾಗೇನೆ ಫ್ಲೇವರ್ ಬರುತ್ತೆ. ಅದಕ್ಕೆ ಅದೆರಡು ತಂದಿಟ್ಟಿದ್ದೀನಿ. ಮತ್ತೆ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಮಸಾಲಾಗಳು, ಅಫ್ಘಾನಿಸ್ತಾನದ್ದು ಅನ್ಕೋತೀನಿ. ಇದು ನಿಹಾರಿ, ನಲ್ಲಿ ನಿಹಾರಿದೊಂದು, ಮತ್ತೊಂದು ತಂದೂರಿ ಒಂದು, ಇದು ಮತ್ತೊಂದು ಚಾಟ್ ಮಸಾಲ.
ಇಲ್ಲೊಂದಿದೆ. ಸೊ ಸಾರಿ, ಇದು ಬಂದ್ಬಿಟ್ಟು ಮಂಗಲ್ ಚಾಟ್ ಮಸಾಲ, ನಮ್ಮ ಇಂಡಿಯಾದ ಅನ್ಕೋತೀನಿ, ಹೆಸರು ನೋಡಿದ್ರೆ ಗೊತ್ತಾಗುತ್ತೆ. ಆಯಿತು. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಒಂದು ಮೈದಾ ಇದೆ, ಒಂದು ಕಡಲೆ ಹಿಟ್ಟಿದೆ. ಇದು ಬಂದು ನೆಕ್ಸ್ಟ್ ಶೆಲ್ಫು. ಇದು ಇಷ್ಟರಲ್ಲಿ ನನ್ನ ಕಿಚನ್ದೇನು ಐಟಮ್ ಇದೆ ಅದು ಮುಗೀತು. ನೀವು ಹೇಳ್ಬೋದು, ಇವಾಗ ಅಕ್ಕಿ ಅದೆಲ್ಲ ನಾನು ಏನು ಮಾಡಿದ್ದೀನಿ, ಈ ಥರ ಸಪ್ರೇಟಾಗಿ ಇಟ್ಟಿದ್ದೀನಿ. ಈ ಥರ ಚೀಲನೇ ಇದೆ, ಇದು ಅಕ್ಕಿ ಚೀಲ. ಇಲ್ಲಿ ಕಾಣ್ತಾ ಇರೋದು ಇದು ಆಯಿಲ್ದು. ಇದು ಅಲ್ಲಿ ಇಡೋಕೆ ಜಾಗ ಇಲ್ಲ, ಹಾಗೆ ಇಲ್ಲಿಂದನೇ ಯೂಸ್ ಮಾಡಿ ಇದನ್ನು ಇಲ್ಲೇ ಕಟ್ಟಿಟ್ಬಿಡ್ತೀನಿ. ಹಾಗೆ ನೆಕ್ಸ್ಟ್ ಸ್ವಲ್ಪ ಸಾಮಾನುಗಳು ಏನು ಬೇಕಲ್ಲ ಅದನ್ನ ನಾನಿಲ್ಲಿ ಕಬರ್ಡಲ್ಲಿ ಒಂದು ಬ್ಯಾಗ್ ಇದೆ. ಈ ಬ್ಯಾಗಲ್ಲಿ ಎಲ್ಲ ಬೇಳೆಕಾಳುಗಳು ಅದನ್ನೆಲ್ಲ ಹಾಕಿ ಅಲ್ಲಿ ಇಟ್ಟಿದ್ದೀನಿ. ಮೆಣಸು ಅದೆಲ್ಲ ಇರ್ಬೋದು, ಅದನ್ನ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ನನಗೆ ಬೇಕಾದಾಗ ಅದನ್ನ ಓಪನ್ ಮಾಡಿ ಯೂಸ್ ಮಾಡ್ಕೋತೀನಿ. ನನ್ನ ಕಿಚನಲ್ಲಿ ಕಿಚನ್ನ ನಾನು ಹೇಗೆ ಸೆಟ್ ಮಾಡಿದ್ದೀನಿ ಅಂತ ಅದ್ರ ಮೇಲೆ ಇದು ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನಗೆ 500 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇನ್ನೂ ತುಂಬಾ ಸಬ್ಸ್ಕ್ರೈಬ್ ಆಗಿದ್ರೆ ಮಾತ್ರ ನನ್ನ ಚಾನಲ್ ಮಾನಿಟೈಸ್ ಆಗ್ಲಿಕ್ಕೆ ಸಾಧ್ಯ. ಹಾಗೆ ಅದಕ್ಕೆ ಇಯರ್ ಲಿಮಿಟ್ ಕೂಡ ಇರುತ್ತೆ. ಪ್ಲೀಸ್ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಿ, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಯಾವುದಾದ್ರೂ ವಿಷಯದ ಬಗ್ಗೆ ತಿಳ್ಕೋಬೇಕು ಹಾಗೇನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ಅಥವಾ ಇನ್ಬಾಕ್ಸ್ ಮಾಡಿ ತಿಳಿಸಿ. ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳ್ಕೊತೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆ ನಿಮ್ಮ ಜೊತೆ ಬರ್ತೀನಿ. ಬಾಯ್.